ಕೇಳಿ ನೆರೆದಿರುವ ಬಾಂಧವರೇ, ಅಟ್ಲಾಂಟಿಕ್ ದಾಟಿ ಬಂದವರೇ, ನೋಡಿಲ್ಲ ಬಿಡಿ ಮುನ್ನುಡಿ ಈ ಥರದೊಂದು ದಂತಕಥೆ. ಇದ್ರೂ ಇಂಡಿಯನ್ ಬಜಾರು ಇಲ್ಲ ಹಬ್ಬ ಜೋರು, ಹಿಂದೆ ಬಿಟ್ಟು ಬಂದವರು ಈ ಫೀಲಿಂಗಿಗೆ ಏನು ಹೆಸರು?
ಯಾವ ಫೀಲಿಂಗಪ್ಪ?
ಎಲ್ಲ ಇದ್ರೂ ಏನೋ ಮಿಸ್ಸಿಂಗ್ ಅನ್ಸತ್ತೆ. ಸೆಟಲ್ಡ್ ಆಗಿದ್ರು ಅನ್ಸೆಟಲ್ಡ್ ಫೀಲಿಂಗ್.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮ್ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ.
ಜಗತ್ತಿನಲ್ಲಿ ಅಧರ್ಮ ಹೆಚ್ಚಾದಾಗ ಧರ್ಮ ಸಂಸ್ಥಾಪನೆ ಮಾಡುವುದಕ್ಕೆ ನಾನು ದಶಾವತಾರವಾಗಿ ಬಂದೆ. ಆದರೆ ಇಲ್ಲಿ ಗ್ರ್ಯಾಂಡ್ ರಿವರ್ ದಡದಲ್ಲಿ ಇರುವ ಕನ್ನಡಿಗರಿಗೆ ಅನ್ಸೆಟಲ್ಡ್ ಫೀಲಿಂಗ್ ಹೋಗಿ ಉಲ್ಲಾಸ ತೋರೋದಕ್ಕೆ ಒಂದು ದಶಾವತಾರ ಜನ್ಮ ತಾಳಿದೆ. ಅದೇ ಮಾತು ಅದೇ ಭಾಷೆ ಎದೆಯಲ್ಲಿ ನಾಟಿದೆ.
ಹೌದಾ? ತೋರಿಸು ಕೃಷ್ಣ.
ಇಗೋ ನೋಡು, ನಿಂತರನೆ ಇಲ್ಲಿಗೆ ಬಂದವರ ಜರ್ನಿ.
ಬರ್ರೆ ರಾಜಕುಮಾರಿ, ಬಾರೋ ರಾಜಕುಮಾರ, ಬರ್ರೆ ರಾಜಕುಮಾರಿ.
ಹೋಗೋಣ ಕನ್ನಡ ಸವಾರಿ, ನಮಗೆ ಸಿಕ್ಕಿದೆ ಎಕ್ಸ್ಪ್ರೆಸ್ ಎಂಟ್ರಿ.
ಬಾರೋ ರಾಜಕುಮಾರ,
ಬಾರೆ ರಾಜಕುಮಾರಿ.
ಆಹಾ ಆಹಾ, ಹೊಸ Kannada cinema.
Cinema cinema Kitchener ವಾಟರ್ಲೂನಲ್ ಇಲ್ಲ ಕನಮ.
ಆಹಾ ಆಹಾ, ವಾಲಿಬಾಲ್ ಕ್ರಿಕೆಟು.
ಬಾಯಕ್ಕೆ ಸಿಗಲ್ಲ ರಿಟರ್ನು ಟಿಕೆಟು.
ಟಿಮ್ ಹಾರ್ಟನ್ಸ್ ಡೋನಟ್ ಖಾಯಂ ನನಗೆ.
ಪಿಜ್ಜಾ ಬರ್ಗರ್ ಬೋನಸ್ ಕೊನೆಗೆ.
ಎಷ್ಟೇ ನಾನೇನ್ ಕೆನಡಾ ಸವಾರಿ. ಅಟ್ಲೀಸ್ಟ್ ಕ್ರೈಶ್ ವೈಟ್ ಕಾಫಿ ಚುರ್ಮುರಿ.
ಸುವಿ ಸುವಾಲಿ ವಾಟರ್ಲೂ ಪಾರ್ಕಲ್ಲಿ, ಜಿ ಆರ್ ಕೆ ಪಿಕ್ನಿಕಲ್ಲಿ ಬನ್ನಿ, ಕ್ರಿಕೆಟ್ ಥ್ರೋ ಬಾಲ್ ಆಡಿ ಬಾಲ್ಯಕ್ಕೆ ತೆರಳಿರಿ. ನೀವು ಚುರ್ಮುರಿನ ತಿಂದುಕೊಂಡು ಕುಣಿದಾಡುವಿರಿ.
ನಂದು ಸರ್ ಅಷ್ಟು ಕೇಳ್ತಿದ್ದಾರೆ ನಮಕ್ಕೆ. ಮತ್ತೆ ಪಿಕ್ಚರ್ ಹಾಕ್ಸಿ ಸರ್ ಪ್ರಿನ್ಸೆಸ್ ಸಿನಿಮಲ್ಲಿ.
ಸುವಿ ಸುವಾಲಿ ಗ್ರ್ಯಾಂಡ್ ರಿವರ್ ದಡದಲ್ಲಿ.
ವೆಲ್ಲಿಂಗ್ಟನ್ನಿನ ಜೀವನದಿ ಗ್ರ್ಯಾಂಡ್ ರಿವರ್, ಓ ಜೀವನದಿ ಈ ಗ್ರ್ಯಾಂಡ್ ರಿವರ್. ಅನ್ನವ ನೀಡುವ ದೇವನದಿ ವೈಯಾರಿ, ಓ ವೈಯಾರಿ, ಕ್ಯಾನಡಿಗರ ಕಾವೇರಿ.
ಯಾವ ಮೋಹದ ನದಿಯು ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಟ್ವಿನ್ ಸಿಟೀಸ್ ಮರೆಸಿತು ನಿನಗೆ ಕನ್ನಂಬಾಡಿ ಕಟ್ಟೆಯನು.
ಕಾವೇರಿ ಕೊಡಗಿನ ಕಾವೇರಿ, ನಿನ್ನಲ್ಲಿ ಹರಿವುದು ಕುವೆಂಪುವಿನ ಪೋಯೆಟ್ರಿ. ಕನ್ನಡ ಕುಲನಾರಿ ಕಾವೇರಿ, ಭೈರಪ್ಪನ ಕಾದಂಬರಿ.
ಹೌದು, ಆದರೆ ನಿನಗೆ ಹೇಗೆ ಗೊತ್ತು ಇದೆಲ್ಲ? ಅಷ್ಟು ದೂರದಲ್ಲಿ ಇದೆಯಾ?
ಕೇಳೆ ಕಾವೇರಿ ನನ್ನ ದಡದಲ್ಲಿ ಏನೇನು ನೋಡಿರುವೆ ಎಂದು ನೀ ಕೇಳು. ರಾಜ್ಯೋತ್ಸವ ಮಿನು ಮಿನು ಮಿನುಗುವ ಹಬ್ಬ, ಜುಳು ಜುಳು ಹರಿಯುವ ಸಂಸ್ಕೃತಿ ಧಾರೆ, ಮಕ್ಕಳಲ್ಲೂ ಕನ್ನಡ ಭಾವ ಸ್ವರ್ಗವೇ ನಾಚುತ್ತಿದೆ.
ಕಾಪಾಡಿರೆ ಸಂಸ್ಕೃತಿಯ ಛಾಪ,
ಕನ್ನಡದ ಹೊಳಪ, ಕರುನಾಡ ದೀಪ,
ಜೀವನ ಹಾದಿಯ ಬೆಳಗುವ ದೀಪ,
ಜಿ ಆರ್ ಕೆ ದಾರಿ ದೀಪ.
ಎಷ್ಟು ಚೆನ್ನಾಗಿ ನಮ್ಮ ಸಂಸ್ಕೃತಿ ಕಾಪಾಡಿದ್ದೀರಾ. ನಾನು ಪ್ರಸನ್ನಲಾದೆ. ಏನು ವರ ಬೇಕು ಕೇಳಿ.
ಆರ್ ಸಿ ಬಿ ಕಪ್ ಗೆದ್ದಿದ್ದಾಯ್ತು. ಇನ್ನು ಉಳಿದಿರೋ ಒಂದೇ ಒಂದು ಆಸೆ, ನನ್ನ ಕಣ್ಣಾರೆ ಬಿಗ್ ಬಾಸ್ ನೋಡಬೇಕು ಅಂತ. ತಾಯಿ, ಕೆನಡಾದಲ್ಲಿ ಕನ್ನಡ ಬಿಗ್ ಬಾಸ್ ಮಾಡಿಸು.
ತಥಾಸ್ತು.
ಹೊರಗಡೆಯಿಂದ ಅರಮನೆ, ಒಳಗಡೆ ಬಂದರೆ ಸೆರೆಮನೆ. ತೊಂಬತ್ತೆಂಟು ದಿನ ಜೀವಂತ ಇದ್ದರೆ ಅವರಿಗೆ ಹಾಫ್ ಕೋಟಿ ರೂಪಾಯಿ. ಹೌದು ಸ್ವಾಮಿ.
ಬಿಗ್ ಬಾಸ್, ಈ ಒಗ್ಗಟ್ಟನ್ನು ಬಿಡಿಸಿ.
ಕೆನಡದ ಕನ್ನಡಿಗರು ರಾಜ್ಯೋತ್ಸವಕ್ಕೆ ದಯ ಮಾಡವರೇ. ಒಗ್ಗಟನ್ನ ಬಿಡ್ಸ್ರಪ್ಪ, ಬಿಗ್ ಬಾಸ್ ಆಜ್ಞೆ ಮಾಡವರೇ.
ಶಿಲ್ಪ ಕೆಟ್ಟರೆ ಹೆಸರು ಹೇಳಲ್ಲ ತಾಯಿ.
ಪದ್ಯಾದ ಬರೀತಾರೆ ಸೈಕಲ್ ತಾಯಿ. ಹೌದು.
ಒಗ್ಗಟ್ಟು ಬಿಡಿಸಡ್ರೆ ಒಲಿತಾಳೆ ಗ್ರ್ಯಾಂಡ್ ರಿವರ್ ತಾಯಿ.
ಬೈದುಡಿರೆ ನಿಂಬಾಳು ಭೂತ್ ಕುಂಬಳಕಾಯಿ ಅದು ಮಾದೇವ.
ಒಗ್ಗಟನ್ನ ಬಿಡ್ಸ್ರಪ್ಪ, ಬಿಗ್ ಬಾಸ್ ಆಜ್ಞೆ ಮಾಡವರೇ.
ಬಿಗ್ ಬಾಸ್ ತುಂಬ ಕಷ್ಟ ಇದೆ, ಲೈಫ್ ಲೈನ್ ಕೊಡಿ ಬಿಗ್ ಬಾಸ್.
ನಿಮ್ಮ ಮುಂದೆ ಇರುವ ಲೈಫ್ ಲೈನ್ಸ್: ಒಂದು, ask chat G P T. ಎರಡು, ಫೋನ್ ಅ ಫ್ರೆಂಡ್. ಮೂರು, bring a brain.
Hey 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 Bigg Boss, chat ಜಿಪಿಟಿಗೆ ಇದೆಲ್ಲ ಗೊತ್ತಾಗಲ್ಲ.
ಹಾಳಾದ ರಾಜರ್ಸ್ ನೆಟ್ವರ್ಕ್ ಡೌನ್ ಇದೆ, ಕಾಲ್ ಮಾಡೋಕ್ಕಾಗಲ್ಲ.
ಏಯ್ ರಿಲ್ಯಾಕ್ಸ್, ಈ ಒಗಟು ಬಿಡ್ಸಕ್ಕೆ ವಿಶ್ವಮಾನ್ಯ ಕನ್ನಡಿಗನೇ ಬರಬೇಕು.
ಶಿಲ್ಪಾವ ಕೆತ್ತಿದರು, ಪದ್ಯವ ಬರೆದರು, ಇಷ್ಟೆಲ್ಲ ಮಾಡಿದರು, ಹೆಸರನ್ನ ಹೇಳದವರು. ನಿಸ್ವಾರ್ಥ ಸೇವೆ ನೂರು, ಇನ್ನೊಂದು ಹೆಸರೇ ಇವ್ರು. ಯಾರಿವ್ರು ಯಾರಿವ್ರು?
ಗೊತ್ತಾಯ್ತು ಗೊತ್ತಾಯ್ತು.
G R K volunteers.
ಹತ್ತು ವರ್ಷದ ಈ ಪಯಣದಲ್ಲಿ ಗ್ವೆಲ್ಫು ವಾಟರ್ಲೂ ಕಿಚನರಿನಲ್ಲಿ ಮಕ್ಕಳು ಹಿರಿಯರು ಯುವಕರೆಲ್ಲರೂ, ಮಕ್ಕಳು ಹಿರಿಯರು ಯುವಕರೆಲ್ಲರೂ ಕನ್ನಡ ಕಂಪನು ಸವಿತಾರೋ, ಕನ್ನಡ ಕಸ್ತೂರಿಯೋ ಕೆನಡಿಗ ಜಿಯಾರ್ಕೆಯ ಅದ್ಧೂರಿಯೋ. ಹತ್ತು ವರ್ಷಗಳಿಂದು ನಮ್ಮ ನಿಮ್ಮೆಲ್ಲರಿಗೂ ಉಲ್ಲಾಸ ತಂದಿದೆಯೋ, ಉಲ್ಲಾಸ ತಂದಿದೆಯೋ.